ಮನುಷ್ಯ ತಪ್ಪು ಮಾಡದೆ ಹೋದ್ರೆ ದೇವರಾಗೋಯ್ತಾನೆ. 25 ವರ್ಷಗಳ ಹಿಂದೆ ನಾನು ಮಾಡಿದ ತಪ್ಪನ್ನ ಈಗ ಒಪ್ಕೊಳ್ಳಿಲ್ಲ ಅಂತಂದ್ರೆ ನಾನು ಬದುಕಿದ್ದು ಸತ್ತಂಗೆ. ನಾನವತ್ತು ರವಷ್ಟು ಧೈರ್ಯ ಮಾಡಿದಿದ್ರೆ ಇವತ್ತು ಇಂಥ ಪರಿಸ್ಥಿತಿನೇ ಬರ್ತಾ ಇರ್ಲಿಲ್ಲ. ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಿದ್ದ ನನ್ನ ಗಿರಿಜಾಗೆ ಮೋಸನೂ ಆಗ್ತಾ ಇರ್ಲಿಲ್ಲ. ಇವತ್ತು ನನ್ನ ಎದೆ ತಟ್ಕೊಂಡು ಹೇಳ್ತಾ ಇದ್ದೀನಿ, ನನ್ನ ರಕ್ತ ಹಂಚ್ಕೊಂಡು ಹುಟ್ಟಿದ ನನ್ನ ಮಗನೇ ಈ ಮಾದ. ನನ್ನ ರಕ್ತ ಹಂಚ್ಕೊಂಡು ಹುಟ್ಟಿದ್ರು ಅವನು ಬೆಳೆದಿರೋದೆಲ್ಲ ನಿಮ್ಮ ಕೈತುತ್ತಿನ ಋಣದಾಗೆ. ಈ ಊರಿನ ಉಸ್ತುವಾರಿ ಜೊತೆಗೆ ನನ್ನ ಸಮಸ್ತ ಆಸ್ತಿನೂ ಇವನಿಗೆ ವಹಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ನೀವೆಲ್ಲ ಸಹಕರಿಸಬೇಕು. ಮಗ,
ಇದೆಲ್ಲ ಯಾಕಪ್ಪ?
<laughs> ನಾನು ನಿನ್ನ ವಯಸ್ಸಿನವನಿರುವಾಗ ಇದೇ ಹಳ್ಳಿ ಜನರ ಮುಂದೆ ನಮ್ಮಪ್ಪ ಈ ಜವಾಬ್ದಾರಿನ ನಂಗೆ ವಹಿಸಿದ್ರು. ಅದನ್ನೀಗ ನಾನು ನಿಂಗ್ ವಹಿಸ್ತಾ ಇದ್ದೀನಿ. ತಗ.
ಮಗ,
ಅವ
ಮಗ, ನಮ್ಮ ಹಳ್ಳಿಗೆ ನಿಮ್ಮಪ್ಪ ದಶರಥನಂಗಿದ್ರು. ಅವ್ರ ಮಗ ನೀನು. ನಮ್ಗೆ ಶ್ರೀರಾಮ ಇದ್ದಂಗೆ. ನಮ್ಮ ಹಳ್ಳಿಗೆ ಇನ್ನೇನಪ್ಪ ಕಮ್ಮಿ, ಇನ್ನೇನ್ ಕಮ್ಮಿ? ದೇವ್ರು 100 ವರ್ಷ ಚೆನ್ನಾಗಿಟ್ಟಿರ್ಲಿ. ಸರ್ದಾರ ಕಣಪ್ಪ ನೀನು, ಸರ್ದಾರ, ಸರ್ದಾರ.
ಚಿಕ್ಕ ವಯಸ್ಸಿಂದ ನಿನ್ನನ್ನೇ ಧ್ಯಾನಿಸ್ತಾ ಕಾಯ ವಾಚ ಮನಸ್ಸ ಪ್ರೀತಿಸ್ತಾ ಇದ್ದೀನಿ. ರಕ್ತದ ಕಣ ಕಣದಲ್ಲಿ ನಿನ್ನನ್ನೇ ತುಂಬಿಕೊಂಡಿದ್ದೀನಿ. ಮಾಧಾ, ನನ್ನ ಪರಿಸ್ಥಿತಿನ ಅರ್ಥ ಮಾಡ್ಕೊ. ಇಷ್ಟು ವರ್ಷ ಗೊತ್ತಿಲ್ದಿರೋ ಸಂಬಂಧಕ್ಕೆ ಬೆಲೆ ಕೊಟ್ಟು ನನ್ನ ಪ್ರೀತಿನ ಗಾಳಿ ಗೋಪುರ ಮಾಡಬೇಡ, ಪ್ಲೀಸ್ ಪ್ಲೀಸ್. ನನ್ನ ಪ್ರಶ್ನೆಗೆ ಮೌನ ಉತ್ತರ ಅಲ್ಲ, ಮಾತಾಡು. ನಿನ್ನ ಬಿಟ್ಟು ಬಾಳೋ ಶಕ್ತಿ ನನಗಿಲ್ಲ. ಬಾ, ನಾವಿಬ್ರು ಎಲ್ಲಾದ್ರೂ ದೂರ ಹೋಗಿ ಬದುಕೋಣ.
ಆತ್ಮ ಸಾಕ್ಷಿಗೆ ವಂಚನೆ ಮಾಡಕ್ಕಾಗತ್ತಾ? ಸೂರ್ಯಚಂದ್ರರಿಗೆ ಮೋಸ ಮಾಡಕ್ಕಾಗತ್ತಾ? ನಮ್ ಸಂಸ್ಕೃತಿ ಶಕ್ತಿನೇ ಹಾಗೆ. ತಪ್ಪಾಗಕ್ಕೂ ಮುಂಚೆ ನಮ್ಮಿಬ್ಬರ ಸಂಬಂಧನ ಭಗವಂತ ತೆರೆದಿಟ್ಟ. ಅದಕ್ಕೆ ನಮ್ ನಾಡಲ್ಲಿ ಇನ್ನೂ ಮಳೆ ಬೆಳೆ ಆಗ್ತಾ ಇರೋದು. ನೋಡು ಪ್ರಿಯಾ, ಆವೇಶಕ್ಕೆ ಬಲಿಯಾಗೋ ಇಂಥ ಹುಚ್ಚಾಲೋಚನೆಗಳನ್ನ ಬಿಟ್ಬಿಡು. ನಡಿ ಮನೆಗೆ ನಡೆ.
ಎಷ್ಟೇ ಆಗಲಿ ನನ್ನ ರಕ್ತ.
ಏನ್ ಸ್ವಾಮಿ ಹೇಳ್ ಕಳ್ಸಿದ್ರಂತಲ್ಲ?
ಹೆಣ್ಣಿಲ್ದಿರೋ ಮನೆ ದೇವ್ರಿಲ್ದೇ ಇರೋ ಗುಡಿ ಇದ್ದಂಗೆ. ತಾಯಿ ಇಲ್ದೇ ಇರೋ ನನ್ನ ಮಗಳಿಗೆ ಜವಾಬ್ದಾರಿ ಇರೋ ತಂದೆಯಾದ್ನೇ ಶಿವಾಯಿ ತಾಯಿಯಾಗೋಕ್ಕಾಗಲೇ ಇಲ್ಲ ಚಂದ್ರಪ್ಪ.
ನೊಂದ್ಕೋಬೇಡಿ ಸ್ವಾಮಿ, ಕಲ್ಮಶ ಇಲ್ದಿರೋ ನಿಮ್ಮ ಮನಸ್ಸಿಗೆ ಕಲ್ಲೇ ಕರಗೋಗುತ್ತೆ. ಕಣ್ಣಿರೋ ಆ ದೇವರಿಗೆ ಕರುಣೆನೂ ಇರುತ್ತೆ. ನನ್ನಿಂದ ಏನಾಗ್ಬೇಕು ಹೇಳಿ ಸ್ವಾಮಿ?
ಬೆಳೆದು ನಿಂತಿರೋ ಮಗಳನ್ನ ಎಷ್ಟು ದಿನ ಅಂತ ಮನೇಲಿ ಇಟ್ಕೊಳ್ಳೋದು? ಇತ್ತಿತ್ತಲಾಗಿ ಅವಳ ಮನಸ್ಸು ಸರಿ ಇಲ್ಲ. ಅದಕ್ಕೆ ಒಂದು ಒಳ್ಳೆ ಗಂಡು ಹುಡುಕೊಡಿ, ಮದುವೆ ಮಾಡಿಬಿಡವ.
ನಿಮ್ಮ ಸಂಬಂಧ ಅಂದ್ರೆ ದೇವಸ್ಥಾನದ ಸಾಲಲ್ಲಿ ನಿಂತಿರೋ ತರ ಜನ ನಿಮ್ಮ ಮನೆ ಮುಂದೆ ನಿಂತಿರ್ತಾರೆ.
ನಡೆದ ವಿಚಾರ ಎಲ್ಲ ನಿಮಗೂ ಗೊತ್ತೈತೆ
ಸ್ವಾಮಿ. ಆ ವಿಚಾರ ನನಗ್ ಬಿಡಿ.
ಪ್ರಿಯಾ, ಪ್ರಿಯಾ, ಯಾಕವ್ವ? ಪ್ರಿಯಾ, ಇಲ್ಲಿ ಬಾರವ ಇಲ್ಲಿ. ಹೇ ಪ್ರಿಯಾ, ಅವ್ವ ಪ್ರಿಯಾ ಬಾರವ ಇಲ್ಲಿ. ಏ ಪ್ರಿಯಾ, ನಿಂತ್ಕೊಳ್ಳವ.
ಪ್ರಿಯಾ, ಎಲ್ಲದಕ್ಕೂ ಆತ್ಮಹತ್ಯೆ ಒಂದೇ ಪರಿಹಾರ ಆಗಿದ್ದಿದ್ರೆ ಊರಲ್ಲಿ ಯಾರು ಜನಗಳೇ ಇರ್ತಾ ಇರ್ಲಿಲ್ಲ. ಇಷ್ಟೊಂದು ತಿಳುವಳಿಕೆ ಇರೋಳು ನೀನ್ ಹೇಗ್ ಮಾಡಿದ್ರೆ ಹೇಗೆ? ದೇವ್ರು ಅಂತ ಕೈ ಮುಗಿ ಅಪ್ಪನ ಹೆಸರಿಗೆ ಮಸಿ ಬಳ್ದು ಎಲ್ರ ಮುಂದೆ ತಲೆ ತಗ್ಸೋ ಹಾಗೆ ಮಾಡಿ ಅಪ್ಪನ ಸಾಯೋರ್ಗು ಕೊರಗೋ ಹಾಗೆ ಮಾಡ್ಬೇಡ. ನೋಡು, ಶಿವನ್ಗೆ ಹೋಗೊಟ್ಟು ಗೀಚೋ ಬ್ರಹ್ಮ ಬರ್ದಂಗೆ ಆಗೋದು. ವೃತ ಪ್ರಯತ್ನ ಪಟ್ಟಿ ನಮ್ಮ ಮಾನನ ಹರಾಜಾಕ್ಬೇಡ. ನನ್ ಮೇಲೆ ನಿನ್ಗೆ ಅಭಿಮಾನ ಇದ್ರೆ, ಗೌರವ ಇಟ್ಟಿದ್ರೆ, ನನ್ನ ಮಾತಿಗೆ ಬೆಲೆ ಕೊಡೋದೇ ಆದ್ರೆ ಇನ್ಮೇಲೆ ಈ ರೀತಿ ಮಾಡ್ಕೊಳ್ಳಲ್ಲ ಅಂತ ನನಗೆ ಭಾಷೆ ಕೊಡು. ಏನ್ ಯೋಚನೆ ಮಾಡ್ತಾ ಇದೀಯಾ? ಚಿಂತೆ ಅನ್ನೋ ಚಿತೆಲಿ ನಮ್ಮ ಇಡೀ ಸಂಸಾರ ಸುಟ್ಟು ಬೂದಿ ಆಗೋದು ನಿಂಗೆ ಇಷ್ಟ ಇಲ್ಲ ಅನ್ನೋದೇ ಆದ್ರೆ ನನಗೆ ಭಾಷೆ ಕೊಡು, ಕೊಡು.
ನಿನ್ನೆ ನಿನ್ನೆಗೆ ನಾಳೆ ನಾಳೆಗೆ ಇಂದು ನಮ್ಮದೇ ಅಣ ಚಿಂತೆ ಏತಕ್ಕೆ.
ಅಯ್ಯೋ ಬನ್ನಪ್ಪ, ನನ್ನ ಬಾಳಿನ ಅಮಾಸೆ ನನ್ನ ಮಗ ಇವನು.
ಅಣ್ಣ, ನಾನು ಬಂದ ತಕ್ಷಣ ತಲೆ ಮೇಲೆ ಬಟ್ಟೆ ಹಾಕೋತಾ ಇದೆಯಲ್ಲ, ನಾನೇನಣ್ಣ ಮಾಡಿದ್ದೀನಿ ನಿನ್ಗೆ?
ಒಂದ ಎರಡ ಕಳ್ಳ, 10 ಲಕ್ಷ ಲಾಟ್ರಿ ಅಂದೆ, ನನ್ನ ಡಬ್ಬಕ್ 3 ರಾಮ ಹಾಕ್ದೆ.
ಓ
ನಾನು ಹೇಳಿರೋ ಐಡಿಯಾನೇ ತಗೊಂಡೋಗಿ ನನಗೂ ನನ್ನ ಹೆಂಡ್ರಿಗೂ ಪಿಟ್ಟಿಗಿಟ್ಟೆ. ಸಾಲದಕ್ಕೆ ಆ ದಡಿಯ ನರಸಿಂಹನ ಕೈಲಿ ಎರ್ರ ಬಿರ್ರಿ ಎಕ್ಸಿದೆ. ಇನ್ನೆಲ್ಲ ಮಾಡ್ಬೇಕಂತೀಯ?
ಅಣ್ಣ, ನೀ ಹಂಗೆಲ್ಲ ಮಾತಾಡ್ಬೇಡ. ನೀನು ಹಳೆದೆಲ್ಲ ಮರ್ತ್ಬಿಡು, ನಾನು ತುಂಬಾ ಬದಲಾಗ್ಬಿಟ್ಟಿದ್ದೀನಿ ಅಣ್ಣ.
ಹೋಗಲ್ಲ.
ನೀನು ಕೆಲಸ ಇಲ್ಲದೆ ಕುಂತ್ಕೊಂಡ್ರೆ ನನ್ನ ಕೈಲಿ ನೋಡೋಕ್ಕಾಗಲ್ಲ ಅಣ್ಣ. ನನಗೆ ಗೊತ್ತಿರೋ ಬ್ಯಾಂಕ್ ಮ್ಯಾನೇಜರ್ ಹತ್ರ ಫುಲ್ ಮಾತಾಡಿದ್ದೀನಿ. ನಿನ್ನ ಹತ್ರ ರೇಷನ್ ಕಾರ್ಡ್ ಐತೆ ತಾನೆ? ಆ ರೇಷನ್ ಕಾರ್ಡ್ ಅಡ ಇಟ್ಬಿಟ್ಟು ಹಾಲ್ ಕರಿ ಹಸ ತಕೊಂಬರೋಣ ಬಾಣ.
ಅಯ್ಯಯ್ಯೋ ಬೇಡ ಕಳ್ಳ, ಮೋಸೆ ಲೋ, ನಿನ್ನ ನಂಬೋದು ಕಷ್ಟ ಕಳ್ಳ. ನಾನೇನಾದ್ರೂ ಯಾಮಾರ್ಬಿಟ್ರೆ ಆ ಬ್ಯಾಂಕಿನವ್ರ ಹತ್ರ ನನ್ನನ್ನೇ ಹಣ ಇಟ್ಬಿಡ್ತೀಯ ನೀನು.
ಯಾವ ನನ್ನ ಮಗ ತಗೋತಾನೆ ನಿನ್ನ?
ಅಣ್ಣ, ನಾನು ಫುಲ್ಲು ಬದಲಾಗ್ಬಿಟ್ಟಿದ್ದೀನಿ. ಹೊಟ್ಟೆಗಿಲ್ದಾಗ ಇಟ್ಟಾಕಿದ್ಯಾ, ಮಲ್ಗಾಗ ಜಾಗ ಕೊಟ್ಟಿದ್ಯಾ. ನಾನು ಈ ಸರಿ ಏನಾದ್ರೂ ನಿನ್ಗೆ ಉಪಕಾರ ಮಾಡ್ಲೇಬೇಕಣ್ಣ. ಬಾಣ, ನೀ ಬಾರಣ್ಣ, ಬಾರಣ್ಣ, ನೀ ಬಾ ಅಂದ್ರೆ
ಏ ಬೇಡ ಕಳ್ಳೋ ಏ ನನ್ನ ಮಾತು ಕೇಳಲ್ಲ, ಏ ಬೇಡ, ಏ ಬೇಡ.
ನಾನು ಕೊಡ್ಸಿದ ಹಸ ಹೆಂಗೆ?
ಏಯ್ ಬಂಬಾಟ ಐತೆ ಕಣ್ಲ, ನಿನ್ ಜೀವನದಲ್ಲಿ ಇದೊಂದು ಒಳ್ಳೆ ಕೆಲಸ ಮಾಡಿದೆ ನೋಡು. ನಿನ್ನ ಹಳೆ ತಪ್ಪುಗಳನ್ನೆಲ್ಲ ಕ್ಷಮಿಸ್ಬಿಟ್ಟಿದ್ದೀನಿ, ನಿನ್ನ ಮೇಲೆ ಕೋಪ ಇಲ್ಲ ಬಾ.
ಹಸ ಎಷ್ಟು ಲೀಟ್ರ್ ಹಾಲು ಕರೀತೆ ಗೊತ್ತಾ?
ಹಾ ಹಂಗಂತೀಯ?
40 ಲೀಟ್ರು. ಯಾಕಣ್ಣ ನಿಂತ್ಕೊಂಬಿಟ್ಟೆ?
ರಾತ್ರಿ ಸರ್ವತ್ ಬೇರೆ ಆಗೋಯ್ತು, ಅಷ್ಟು ದೂರ ಬೇರೆ ಹೋಗ್ಬೇಕು, ಆ ಹೊಳೆ ಬೇರೆ ದಾಟ್ಬೇಕು.
ಹಾಂ ಹಾಂ, ಓಹೋ, ಹಾಂ ಹಾಂ.
ನೀನ್ ನೋಡಿದ್ರೆ ಮಗ ಈ ಹಸನ ಬೇರೆ ಕಟ್ಕೊಂಡು ಹೆಂಗಲಾ ಹೋಗೋದು? ಒಂದು ಕೆಲಸ ಮಾಡೋಣ, ಇವತ್ತು ರಾತ್ರಿ ಇಲ್ಲೇ ಮಲಗಿದ್ದು ನಾಳೆ ಬೆಳಗಿನ ಜಾವ ಹೋಗಮ್ಮ.
ಅಣ್ಣ, ನೀನು ಹೆಂಗಂದ್ರೆ ಹಂಗೆ, ಆದರೆ ಒಂದು, ನೀನ್ ಮನಿಕೋ, ಹಸುನ ನಾನ್ ಕಾಯ್ತೀನಿ.
ಏನು? ಅಯ್ಯೋ ಬೇಡಪ್ಪ ಬೇಡಪ್ಪ, ಲೋ ಮೊದ್ಲೇ ಸಾಲ ಮಾಡಿ ತಂದಿರೋ ಹಸ ಕಣ್ಲ. ಅಯ್ಯೋ ಬೇಡಪ್ಪ, ನೀನ್ ನಂಬಕ್ಕಾಗಕ್ಕಿಲ್ಲ. ಒಂದ್ ಕೆಲಸ ಮಾಡೋಣ, ಒಂದೊಂದು ಗಂಟೆ ನೀನು ನಾನು ಬದಲಾಯಿಸ್ಕೊಂಡು ಮಲ್ಕೊಳ್ಳೋಣ.
ಅಣ್ಣ ಬ್ಯಾಡಣ್ಣ, ನೀನು ತುಂಬಾ ಸುಸ್ತಾಗ್ಬಿಟ್ಟಿದ್ಯಾ, ನೀನ್ ಮಲ್ಕೋ, ಹಸುನ ನಾನ್ ಕಾಯ್ತೀನಿ.
ಅಯ್ಯಯ್ಯೋ ಲೋ ಶಿಷ್ಯ, ನೀನ್ ಹಸುನ ಕಾಯ್ತೀಯೇನೋ? ನಾನು ಹೆಂಗ್ಲಾ ನಂಬೋದು ನಿನ್ನ?
ಅಣ್ಣ ನನಗಿಟ್ಟಾಗ್ತಾರ ನಿನ್ನೆಂಡಣೆ, ನಾನ್ ಹಸು ಕಾಯ್ತೀನಿ.
ಅಯ್ಯಯ್ಯಪ್ಪ,
ನೀಯತ್ತಿಗೆ ಇನ್ನೊಂದು ಹೆಸ್ರೇ ಈ ಅಮಾವಾಸ್ಯೆ. ನೀ ಮಲ್ಗಣ್ಣ, ನೀ ಮಲ್ಗಣ್ಣ, ಕಾಯ್ತೀನಿ ಮಲ್ಗಣ್ಣ,
ಹುಷಾರಾಗಿ ಕಾಯ್ತೀಯ ತಾನೆ? ನೋಡೋ, ನಿನ್ನ ನಂಬ್ಕೊಂಡು ಮಲಗ್ತಾ ಇದ್ದೀನಿ.
ಮಲ್ಗಣ್ಣ. ಅಂದ್ರೆ ನಾನು, ನಾನು ಅಂದ್ರೆ ಹಸ.
ಶಿವ ತಿಪ್ಪೇಶ, ಹುಷಾರು ಕಣ್ಲಾ.
ಹಿಂಗೆ ಹೇಳಿದ್ರೆ ಬೇಜಾರಾಗ್ತದೆ, ನೀ ಮಲ್ಗಣ್ಣ. ಹಂಗಲ್ಲ ಹಿಂಗಲ್ಲ ಹೆಂಗೆ, ಹಂಗಲ್ಲ ಹಿಂಗಲ್ಲ ಹೆಂಗೆ, ಹಂಗಲ್ಲ ಹಿಂಗಲ್ಲ ಹೆಂಗೆ, ಹಂಗಲ್ಲ ಹಿಂಗಲ್ಲ.
ಏ ಅಮಾವಾಸ್ಯೆ, ಏನ್ಲ ನೋಡ್ತಾ ಇದೀಯಾ?
ಅಣ್ಣ ನದಿ ಇಲ್ಲ ಕೆರೆ ಇಲ್ಲ, ಆದ್ರೂ ಆಕಾಶದಿಂದ ಮಳೆ ಬೀಳ್ತಾನೇ ಇರ್ತದೆ ಹೆಂಗೆ?
ಆ ಆ ಅಬಾಬಾಬಾಬಾಬಾ, ಲೋ ಎಂಥ ವಿಚಾರವಂತ ಕಣ್ಲಾ. ಲೋ ಯೋಚಿಸ್ತಾ ಇರು, ಯೋಚಿಸ್ತಾ ಇರು, ಏನಾದ್ರೂ ಹೊಸದು ತಲೆಗೊಳಿತೈತೆ.
ಓ
ಏಯ್ ನನ್ನ ಹಸ ಹುಷಾರು ಮನಿಕಳ್ಳ.
ನೀ ಮಲ್ಕೊಳ್ಳೋಣ ಮಲ್ಕೊಳ್ಳೋಣ. ಅಂಕಟಿಲ್ಲ ಇಂಕಟಿಲ್ಲ ಹೆಂಗೆ, ಅಂಕಟಿಲ್ಲ ಇಂಕಟಿಲ್ಲ ಹೆಂಗೆ, ಅಂಕಟಿಲ್ಲ ಇಂಕಟಿಲ್ಲ. ಓಹೋ
ಕಂದ, ಈಗೇನ್ಲ ಯೋಚನೆ ಮಾಡ್ತಾ ಇದೀಯಾ?
ಅಣ್ಣ ತಂತಿಲಿ ಕಟ್ಟಿಲ್ಲ, ಹಗ್ಗಲ್ಲಿ ಬಿಗ್ದಿಲ್ಲ, ಆದ್ರೂ ಚಂದ್ರ ಅಲ್ಲೇ ಅವನಲ್ಲ ಹೆಂಗೆ?
ಹಾ, ಅಯ್ಯೋ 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 ಅಯ್ಯೋ, ಎಂಥ ಅದ್ಭುತವಾದ ವಿಚಾರವಂತ ನೀನು. ಲೋ ತುಂಬಾ ಬುದ್ಧಿವಂತ ಕಣೋ ನೀನು.
ಹೋಗೋಣ, ತುಂಬಾ ಹೊಗಳ್ಬೇಡ ನೀನು, ನನಗೆ ನಾಚಿಕೆ ಆಯ್ತದೆ.
ಏ ಇಲ್ಲ ಕಣೋ, ನೀನು ಯೋಚನೆ ಮಾಡು, ಇನ್ನೂ ದೊಡ್ಡ ವಿಚಾರ ಏನಾದ್ರೂ ಹೊಳಿಬೋದು.
ಹಾ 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 ಹಾ
ಪಾಪ ಹುಡುಗ ಎಂಥ ಬುದ್ಧಿವಂತ, ಏನೆಲ್ಲ ಯೋಚನೆ ಮಾಡ್ತಾವನೆ. ಥು, ನಾನೇ ತಪ್ಪು ತಿಳ್ಕೊಂಬಿಟ್ಟೆ. ಛೇ ಛೇ.
ಓ ಆ ಓಹೋ
ಅಯ್ಯಯ್ಯೋ ಅಮಾವಾಸ್ಯೆ, ಎಲ್ಲೋ ನನ್ನ ಹಸ.
ಆ. ಓ ಸುಮ್ಮನೆ ನೋಡು, ನೀನು ಎಮ್ಮೆ ಬಿದ್ದಂಗಿಲ್ಲ ಬಿದ್ಕೊಂಡಿದ್ಯಾ, ನಾನು ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ದೆವ್ವಕ್ಕಾದಂಗೆ ಕಾಯ್ತಾನೆ ಇದ್ದೀನಿ. ಯಾವನ ಬಂದ ಮೆತ್ತಗಸ ಬಿಚ್ಕೊಂಡ ಕರ್ಕೊಂಡು ಹೊಂಟೇ ಬಿಟ್ಟ. ನಾನು ಅದನ್ನೇ ಯೋಚನೆ ಮಾಡ್ತಾ ಇದ್ದೀನಣ್ಣ, ಹೆಂಗಣ್ಣ ಬಿಚ್ಕೊಂಡು ಹೋದ ಅವನು?
ನನ್ನ ಮಗನೇ ಅಮಾಸೆ, ನಿನ್ನ ಸಾಯ್ಸಾಕ್ಬಿಡ್ತೀನಿ ಕಣೋ. ಇನ್ನೇನೇನಯ್ಯ ಮಾಡ್ಬೇಕಂತೀಯ? ನಾನು ಹೊಡಿತಾನೆ ಇದ್ದೀನಿ, ನಗ್ತಾನೆ ಇದೆಯಲ್ಲ.
ನೀನು ನನ್ನೊಬ್ಬನ್ ಹೊಡಿತಾ ಇದ್ಯಾ, ಓಕೆ. ನಿನಗೆ ಸಾಲ ಕೊಟ್ಟು ಇಡೀ ಬ್ಯಾಂಕ್ ಅವ್ರು ಹಿಡ್ಕೊಂಡು ಇಕ್ತಾರಲ್ಲ, ಅದೆಂಗೆ?
ನಮಸ್ಕಾರ, ಬನ್ನಿ.
ನಮಸ್ಕಾರ
ಮಗ, ಏನು ಇದೆಲ್ಲ? ಯಾರಿವರು?
ಅಪ್ಪ, ಪ್ರಿಯಾ ನೋಡೋದಕ್ಕೆ ಗಂಡ್ ಕಡೆಯವ್ರಿಗೆ ಬರಕ್ ಕೇಳಿದ್ದೆ. ಶ್ರೀಕಾಂತ್ ಅಂತೇಳಿ ಗಂಡು, ಅವ್ರ ತಾಯಿ.
ಹಾ,
ನಮಸ್ಕಾರ.
ನಮಸ್ಕಾರ.
ಇವ್ರು ನಮ್ಮ ತಂದೆ.
ಓಕೆ,
ಬನ್ನಿ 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 ಬನ್ನಿ
ಬನ್ನಿಮ್ಮ, ಬನ್ನಿ,
ಹಾ,
ಬಮ್ಮ.
ಬನ್ನಿ ಬನ್ನಿ ಬನ್ನಿ, ಕುಂತ್ಕೊಳ್ಳಿ ಕುಂತ್ಕೊಳ್ಳಿ
ಕೂತ್ಕೊಳ್ಳಿ.
ಕುಂತ್ಕೊಳ್ಳಿ.
ಗುಡ್, ಮನೆ ಚೆನ್ನಾಗಿದೆ.
ನೀವು ಮಾತಾಡ್ತಾ ಇರಿ, ನಾ ಒಂದು 5 ನಿಮಿಷ ಬರ್ತೀನಿ.
ಇವನು ನನ್ನೊಬ್ನೇ ಮಗ, ಹೆಸರು ಶ್ರೀಕಾಂತ, ಲಾ ಓದಿದಾನೆ.
ಹಾ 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 ಹಾ, ಬಹಳ ಸಂತೋಷ, ಬಹಳ ಸಂತೋಷ.
ನಮ್ದು ಮೈಸೂರು.
ಕೂತ್ಕೋ ಪ್ರಿಯಾ.
ಹುಡುಗಿ ನಮ್ಗಿಷ್ಟ ಆಗಿದೆ ಅಲ್ವೇನೋ?
ಹೌದಮ್ಮ.
ನಿಮ್ ಹುಡುಗಿಗೆ ನಮ್ಮ ಹುಡುಗ ಇಷ್ಟನಾ ಅಂತ ಕೇಳ್ಬಿಡಿ.
ಏನವ್ವ, ಹುಡುಗ ನಿಂಗೆ ಒಪ್ಗೆನಾ?
ಹ್ಞೂ ಹ್ಞೂ ಹ್ಞೂ
ಹೆಣ್ಣು ನಾಚಿಕೊಂಡು ತಲೆ ತಗ್ಗಿಸ್ಲು ಅಂದ್ರೆ ಒಪ್ಕೊಂಡ್ಲು ಅಂತಾನೆ. ಅವ, ನೀವ್ ಯಾವಾಗ ಎಲ್ಲಿ ಹೆಂಗ್ ಹೇಳಿದ್ರೆ ಹಂಗ್ ನಾವು ಮದುವೆ ಮಾಡ್ಕೊಡ್ತೀವಿ.
ನಮ್ಗೆ ಮನೆ ಬೆಳಗೋ ಮಹಾಲಕ್ಷ್ಮಿ ಬೇಕು. ನೀವೆಲ್ಲಿ ಮಾಡ್ಕೊಟ್ರು ಸರಿನೇ.
ಹಾ, ಇನ್ಯಾಕ್ ತಡ, ಚಪ್ರ ಹಾಕ್ಸಿ ವಾಲ್ಗ ಊದಿಸ್ಬಿಡದೆ ಅಲ್ಲವೇನ ಮಗ?
ಹ್ಮ್ ಹ್ಮ್.
ಬರ್ತೀನಿ.
ನಾವು ಬರ್ತೀವಿ.
ಬರ್ತೀನಿ ಮಾವ.
ಅಪ್ಪ.
ಬರ್ತೀವಿ.
ಮಗ ಮಗ ಬ್ಯಾಡವೋ,
ಅವತ್ತೇ ಹೇಳ್ದೆ, ನೀರಲ್ಲಾಡಿದ್ರೆ ಮುಳುಗೋಗ್ತೀಯಾ, ಬೆಂಕಿಲಾಡಿದ್ರೆ ಸುಟ್ಟೋಗ್ತೀಯಾ, ನನ್ ಜೊತೆ ಆಟ ಆಡಿದ್ರೆ ಸತ್ತೋಗ್ತೀಯ. ಏಯ್ ಅಭಯ, ಏನ್ ಮಾಡ್ತಾ ಇದ್ದೀರಾ? ಬಿಡಿ ನನ್ನ.
ನಿಮ್ ವಂಶ ನಿರಂಶ ಮಾಡೋ ತನಕ ನಾನ್ ನಿದ್ರೆ ಮಾಡಕ್ಕಿಲ್ಲ ಕಣ್ರೋ.
ಯಾನೇ ನಾನ್ ನೋಡ್ದಪ್ಪ ಏನ್ ಹೇಳ್ಬಿಟ್ಟು ಹೋಗ್ತಾನೆ ಅವನು?
ಬೇಡ ಕಣೋ, ಸಮಾಧಾನ ಮಾಡ್ಕೋ. ಮನೆಯಾಗೆ ಮಂಗಳ ಕಾರ್ಯ ಮುಗ್ದೈತೆ, ರಕ್ತಪಾತ ಆಗೋದು ಬೇಡ. ನೀನಿನ್ನು ಬಾಳಿ ಬದುಕಬೇಕಾದವನು. ಸಮಾಧಾನ ಮಾಡ್ಕೋಪ, ಸಮಾಧಾನ ಮಾಡ್ಕೊಳ್ಳೋ.
ನಮಗಾಗಿ ಅಲ್ಲಿ ಮಂಚ ಕಾದಿದೆ.
ಪ್ರಿಯಾ,
ಶ್ರೀಕಾಂತ, ಇಡ್ಲಿ ಬಿಸಿ ಇದೆ, ಇನ್ನೊಂದು ಹಾಕಿಸ್ಕೊಳ್ಳೋ.
ಬೇಡಮ್ಮ ಸಾಕು. ಪ್ರಿಯಾ ಟಿಫನ್ ಮಾಡಿದ್ಲಲ್ಲಮ್ಮ?
ಇನ್ನೂ ಅವಳು ಪೂಜೆನೇ ಮುಗ್ದಿಲ್ಲ. ಪೂಜೆ ಮುಗಿದ್ಮೇಲೆ ಒಟ್ಟಿಗೆ ಮಾಡ್ತೀವಿ, ಆಯ್ತಾ?
ಬೇಡ ಕಣಪ್ಪ, ನಿನ್ ತಮ್ಮ ಕಣ. ಅಯ್ಯೋ ಅಮ್ಮ!
ವಯಸ್ಸಾದ್ಮೇಲೆ ಹೇಳಿದ ಮಾತು ಕೇಳ್ಕೊಂಡು ಹಾಗೆ ತಿನ್ಕೊಂಡು ಬಿದ್ದಿರ್ಬೇಕು.
ಹಂಗೆ ಮುತ್ತೈದೆ ಮಗ ಎತ್ರೆ ಮುಂಡೆಗ್ ಮುಲ್ಕಾಟ ಅಂತಾರಲ್ಲ ಅಂತ ಸುತ್ನಾತಿ ನಿಮ್ಮವ್ವ. ಆಹಾ, ಎತ್ತಗರ ಹೋಗಿ ಸಾಯ್ಬಾರ್ದ ಈ ಮುದ್ಕೆ.
ಏನವ ಏನವ ಇದೆಲ್ಲ?
ಮಗ, ಹಾವು ಕಚ್ಚಿ ಸಾಯ್ತಿದ್ದ ವಂಶದ ಕುಡಿನ ಉಳಿಸ್ದೆ ಅಂತ ನಿನ್ನ ಪಾದಕ್ಕೆ ಹೂವ ತಂದು ಹಾಕದೆ, ವಂಶ ಬೆಳಿಲಿ ಅಂತ ಇವಳು ತಂದು ಗಂಟು ಹಾಕದೆ. ಇವಳು ಮಾತು ಕೇಳ್ಕೊಂಡು ಮಗ ನನ್ ಮನೆಯಿಂದ ಹೊರಗಾಗ್ತಿದ್ದನಪ್ಪ. ಮಗನ್ನ ಬಿಟ್ಟು ಹೋಗೋಕ್ಕೂ ಆಗದೆ, ಈ ಅವಮಾನ ತಡ್ಕೊಳಕ್ಕೂ ಆಗದೆ ಸಾವನ್ ಹುಡುಕೊಂಡು ಹೊಂಟಿವ್ನಪ್ಪ, ಸಾವನ್ ಹುಡುಕೊಂಡು ಹೊಂಟಿವ್ನಿ ಕಂದ.
ಈ ಮಗ ಜೀವಂತವಾಗಿರೋವರೆಗೂ ಯಾವ ಸಾವು ನಿನ್ನೆಲ್ಲೂ ಕರ್ಕೊಂಡೋಗಲ್ಲವ?
ಬೇಡ ಮಗ, ಕಪಾಳಕ್ಕೆ ಹೊಡಿಬೇಡ. ಇವ್ರಿಗೆ ಚಿಕ್ಕ ವಯಸ್ಸಿನಲ್ಲಿ ಕಪಾಳಗುರ ಆಗಿತ್ತು, ತುಂಬಾ ಕಷ್ಟಪಟ್ಟು ಉಳಿಸ್ಕೊಂಡೆ. ನೀನೀಗ ಕಪಾಳಕ್ಕೆ ಹೊಡೆದ್ರೆ ಸತ್ತೇ ಹೋಗ್ತಾನೆ.
ನೋಡ್ದೆ ಅವನ್ ಮನ್ಸ್ನ. ನಾನು ಒಂದೊಂದೇಟ್ ಹೊಡಿಬೇಕಾದ್ರು ಅಯ್ಯೋ ಅಮ್ಮ ಅಯ್ಯೋ ಅಮ್ಮ ಅಂತಂದಲ್ಲ, ಒಂದೇ ಒಂದ್ಸಲಿ ಆದ್ರೂ ಅಯ್ಯೋ ನನ್ನ ಹೆಂಡತಿ, ಅಯ್ಯೋ ನನ್ನ ನಾದ್ನಿ, ಅಯ್ಯೋ ನನ್ನ ಬಾಮೈದ ಅಂತ ಯಾಕೋ ಅನ್ಲಿಲ್ಲ? ಆ ಇದನ್ನೇ ಕಣ ತಾಯಿ ಕರುಳು ಅನ್ನೋದು. ಕೇಳಿ ಕೊಡೋಳು ಎಂಟಿ, ಕೇಳ್ದೆ ಕೊಡೋಳೆ ತಾಯಿ ಕಣ. ತಾಯಿ ಮಾರು ಎಂಟಿ ಮೊಳ ಕಣ. ಅಂತ ತಾಯಿ ಕಣ್ಣಲ್ಲಿ ನೀರ್ ತರಿಸ್ಬಿಟ್ಟಿಯಲ್ಲೋ. ಛೇ!
ಅಣ್ಣ, ಈ ಪಾಪನಿಗೆ ಕ್ಷಮಿಸ್ಬಿಡೋಣ, ನನ್ನಂತ ಪಾಪನಿಗೆ ಕ್ಷಮಿಸ್ಬಿಡು. ಹೆಂಡ್ತಿ ಹೇಳಿದ ಬೆಣ್ಣೆ ಮಾತಿಗೆ ಮರಳಾಗಿ ನನ್ನ ತಾಯಿ ಕಣ್ಣಲ್ಲಿ ನೀರು ಹಾಕ್ಸ್ಬಿಟ್ಟೆ. ಇನ್ಯಾವತ್ತು ಹಿಂಗ ಹಾಕಿಲ್ಲ, ಇನ್ಯಾವತ್ತು ಹಿಂಗ್ ಮಾಡಕ್ಕಿಲ್ಲ ಅಣ್ಣ.
ತನ್ನ ಕರಳು ಬಳ್ಳಿನ ಕತ್ತರಿಸ್ಕೊಂಡು ಇನ್ನೊಂದು ಜೀವನ ಸೃಷ್ಟಿ ಮಾಡೋ ಶಕ್ತಿ ಇರೋದು ಈ ಜಗತ್ತಲ್ಲಿ ತಾಯಿ ಒಬ್ಳಿಗೇನೆ. ಅಮ್ಮ ಅನ್ನೋ ಪದ ಇಲ್ದಿದ್ರೆ ಈ ಜಗತ್ತೇ ಶೂನ್ಯ ಕಣೋ. ಹೆತ್ತ ತಾಯಿನ ಪೂಜೆ ಮಾಡೋ ಪ್ರತಿಯೊಬ್ಬ ಮಗನ್ಗೂ ಆ ಶಿವ ಕಾಣಿಸ್ತಾನೆ.
ಪ್ರಿಯಕ್ಕ,
ಅಮ್ಮ, ಯಾಕಮ್ಮ ಒಂಥರ ಇದೆಯಾ?
ಮದ್ವೆ ಆಗಿ ಬಂದಾಗ್ಲಿಂದ ನಾನು ನೋಡ್ತಾನೆ ಇದ್ದೀನಿ, ಪ್ರಿಯಾ ಯಾವಾಗ್ಲೂ ಒಂಥರ ಇರ್ತಾಳೆ. ನಿಮ್ಮಿಬ್ರ ಮಧ್ಯದಲ್ಲಿ ಅಂಥ ಒಳ್ಳೆ ಸಂಬಂಧಗಳೇನು ನನ್ನ ಕಣ್ಣು ಕಾಣ್ತಾ ಇಲ್ಲ.
ಅಮ್ಮ, ಅವಳಿಗೆ ಅಪ್ಪನ ಅಟ್ಯಾಚ್ಮೆಂಟ್ ಜಾಸ್ತಿ. ನಮ್ಮ ಜೊತೆ ಹೊಂದ್ಕೊಳ್ಳೋಕೆ ಸ್ವಲ್ಪ ದಿನ ಆಗ್ಬೋದು. ನಾನೇನು ಅವಳಿಗೆ ಬಲವಂತ ಮಾಡ್ತಾ ಇಲ್ಲ.
ಅಲ್ಲ ಕಣೋ, ಒಂದೇ ಕಡೆ ಮಂಕ ಕೂತ್ರು ತಲೆಯಲ್ಲಿ ಬೇರೇನೂ ಬೆಳೆಯುತ್ತೆ. ಒಂದೆರಡು ದಿನ ಅವಳನ್ನ ಅವ್ರ ಅಪ್ಪನ ಮನೆ ಕರ್ಕೊಂಡು ಹೋಗ್ಬಾ, ಅವಳಿಗೂ ಸ್ವಲ್ಪ ಚೇಂಜಸ್ ಇರುತ್ತೆ.
ಆಯ್ತಮ್ಮ, ನಾಳೆನೇ ಅವಳನ್ನ ಕರ್ಕೊಂಡು ಹೋಗಿ ಬಿಟ್ಟು ಬರ್ತೀನಿ.
ಬೆಳಿಗ್ಗಿಂದ ತುಂಡು ಎತ್ತಿ ಎತ್ತಿ ನಡಾನೇ ಬಿದ್ದೋಯ್ತು. ಇನ್ನೂ ಶಕ್ತಿ ಬಂದಿಲ್ಲ. ಅಷ್ಟ್ರಲ್ಲಿ ಒಂದು ದಮ್ ಹೊಡೆದು ಬಿಡೋಣ.
గోవిందా ఏడుకొండలవాడా. ఏమయ్యా ఇంకా మిషన్ స్టార్ట్ అవ్వలేదు, నువ్వు దమ్ స్టార్ట్ చేసినావా? ಬೆಳಗ್ಗೆ ಬೆಳಗ್ಗೆ ಓತ್ಲಾ ಓಡ್ಕೊಂಡು నాకు ముండా మోತ್ಬೇಕು ಅನ್ಕೊಂಡುನಾವಾ?
ಹಂಗಲ್ಲ ಸ್ವಾಮಿ, ಸುಸ್ತಾಯ್ತು, ಅದೇ ಕೇಳಿದ್ನಲ್ಲ.
ಓ ఏమయ్యా నీది గోಳು?
ಅಡ್ವಾನ್ಸ್.
ಕೆಲಸ ಮಾಡೋ ಹಂಗಿದ್ರೆ ಚೆಯ್ಯಿ, లేదా ರೈಟ್ ಕೊನ್ಸೋಡು.
ಅಯ್ಯೋ ಸ್ವಾಮಿ, ಹಂಗ ಅನ್ಬೇಡಿ, ನನಗೇನು ಬೇಡ, ನಾನು ಕೆಲಸ ಮಾಡ್ಕೊಂಡಿರ್ತೀನಿ.
ಹುಷಾರ್ ಹುಷಾರ್. ಅಡ್ವಾನ್ಸ್ ಅಂತ ಅಡ್ವಾನ್ಸ್.
1000 ರೂಪಾಯಿ ಕೇಳಿದ್ರೆ ಹುಚ್ಚನಾಯಿ ಥರ ಆಡ್ತಾನೆ ಈ ನನ್ನ ಮಗ ಬೇರೆ.
ಅಣ್ಣ ಅಣ್ಣ
ಅಣ್ಣ. ಅಯ್ಯೋ ಅಯ್ಯಯ್ಯೋ, ನಿನಗ್ ಹೃದಯ ಇಲ್ವಾ? ನೀ ದೇವ್ರೇ ಅಲ್ಲ, ನಿನ್ ಕಣ್ಣೇ ಇಲ್ಲ.
ಏ ಅಮಾಸೆ, ಅವತ್ ಕೈ ಕೊಟ್ಟು ಹೋದ್ ನನ್ನ ಮಗ ಇವತ್ತು ಬೈಕೊಂಡು ಡೌ ಮಾಡ್ಕೊಂಡ್ ಬರ್ತಾ ಇದೆಯಲ್ಲ, ಯಾರ್ಗ್ಲಾ ಬೈತಾ ಇದೀಯಾ?
ಅಣ್ಣ, ನಿನಗಿಂತ ಪರಿಸ್ಥಿತಿ ತಂದಿಕ್ಬಿಟ್ನಲ್ಲ, ಆ ದೇವ್ರಿಗೆ ಬೈತಾ ಇದೀನಣ್ಣ.
ಏ ಅದ್ ಹಂಗಿರ್ಲಿ, ಅಮಾಸೆ ಏನ್ಲಾ ನಿನ್ನ ಅವತಾರ ಎಲ್ಲ ಬದ್ಲಾಗ್ಬಿಟ್ಟೈತಲ್ಲ.
ಲೆವೆಲ್ ಅಣ್ಣ, ಲೆವೆಲ್. ವರ್ಕ್ ಚೇಂಜ್ ಆದ್ಮೇಲೆ ಗೆಟಪ್ ಚೇಂಜ್ ಆಗ್ಲೇಬೇಕಲ್ವಾ? ಬೈ the by, ನಾನ್ ಬಂದಿದ್ದೇ ಮರ್ತ್ಬಿಟ್ನಲ್ಲ.
ಆ ಬೈದ ಬಯ್ಯ ಇಂಗ್ಲಿಷ್ ಬೇರೆ ಮಾತಾಡ್ತಾನಲ್ಲಪ್ಪ, ಏನು ಮಾಡಕ?
ಬಾಸ್, ನಾನು ವರ್ಕ್ ಮಾಡ್ತಾ ಇರೋ ಶಿಪ್ಪಲ್ಲಿ ಅಡುಗು ಅಡುಗು, ಅಂಡರ್ಸ್ಟ್ಯಾಂಡ್?
ಆ ಶಿಪ್ಪ, ಆ ಅಡುಗು ಅಡುಗು.
ಅದ್ರಲ್ಲಿ ನೀನು ಒಂದು ಕೆಲಸ ನೋಡ್ಕೊಂಡ್ ಬಂದಿದ್ದೀನಿ.
ಆ
10,000 ರೂಪಾಯಿ ಸಂಬಳ, ಓನ್ಲಿ 10,000 rupees. Okay?
ನನಗೆ ಕೆಲಸನ ಆ ಅಡುಗೆಲ್ಲಿ 10,000 ರೂಪಾಯಿ ಸಂಬಳ.
Yeah yeah yeah. ನೀನೇನೋ ನನ್ನ ಬ್ಯಾಡ್ ಟೈಮಲ್ಲಿ ಇಟ್ಟಾಕಿದ್ದೆ ಅಂತ 10,000 ಅಂದ ತಕ್ಷಣ ಬಾಡಿನೇ ಮಾಯ.
పంపిస్తాను గోవిందా, పంపిస్తాను.
ಏ ಗೋವಿಂದ ಶೆಟ್ಟಿ, ಏನಂದೆ ನೀನು? 1,000 ರೂಪಾಯಿ ಅಡ್ವಾನ್ಸ್ ಕೇಳಿದ್ರೆ ನನ್ನ ಮಗನೇ ಬಾಯಿಗೆ ಬಂದಂಗೆಲ್ಲ ಮಾತಾಡ್ತೀಯ?
అయ్యో వద్దు, అరే.
ನಾನ್ ನಿನಗೆ ಎಷ್ಟೋ ಕೇಳಿದೆ, ಮೇಲೆ ಕೆಳಗೆ ಮುಚ್ಕೊಂಡು ಮಾಡುವಂತೀಯ. 10,000 ರೂಪಾಯಿ ಸಂಬಳ ಮಗನೇ, ನಾನು ಶಿಕ್ಷ ಬಂದವನೇ. ಹೋಗಲ್ಲ ನನ್ನ ಮಗನೇ, 1,000 ರೂಪಾಯಿ ಅಡ್ವಾನ್ಸ್ ಕೇಳಿದ್ರೆ ಇಲ್ಲ ಅಂತೀಯ. ಯಾವ ನಾಯಿ ಬೇಕು ನಿನ್ ಕೆಲಸ? 10,000 ರೂಪಾಯಿ ಸಂಬಳ, 10,000 ರೂಪಾಯಿ ಸಂಬಳ.
ಹೋಗ್ಲಿ ಬಿಡುಗರು, ಟೆನ್ಷನ್ ತಗೋಬೇಡ ನೀನು.
ಅದ್ ಸರಿ ಕಣ ಶಿಷ್ಯ, 10,000 ರೂಪಾಯಿ ಸಂಬಳ ಸರಿಯಪ್ಪ. ಕೆಲಸ ಏನಂತ ಹೇಳೇ ಇಲ್ವಲ್ಲೋ?
ಗುರು, ಸ್ವಲ್ಪ ಬೆನ್ನು ಕಡಿತಾ ಇದೆ ಕೆರಿ.
ಹೇಳಲು
ವೆರಿ ಸಿಂಪಲ್, ನೀನೇನು ತಲೆ ಕೆಡಿಸ್ಕೋಬೇಡ, ಎಲ್ಲ ಆಗುತ್ತೆ.
ಅಲ್ಲಲ್ಲೋ, ನನ್ನ ಎಂಟ್ರಿಗಾದ್ರೂ ಹೇಳೋದು ಬೇಡವಾ ನಾನು ಶಿಪ್ಪಲ್ಲಿ ಏನ್ ಕೆಲಸ ಮಾಡ್ತೀನಿ ಅಂತ?
ಗುರು, ನೀನು ಶಿಪ್ಪಲ್ಲಿ ಕೆಲ್ಸಕ್ಕೆ ಸೇರ್ಕಂಡೆ, ಶಿಪ್ ದುಬೈಗೆ ಹೋಗ್ತಾ ಇದೆ.
ಸೇರ್ಕೊಂಡೆ,
ಎಸ್, ಹೋಗ್ತಾ ಇದೆ.
ಹೋಯ್ತಾ ಐತೆ, ಹೋಯ್ತಾ ಲೋ, ಮುಂದೆ ಕೇಳಲೋ.
ಸಮುದ್ರದ ಮಧ್ಯದಲ್ಲಿ ಮಧ್ಯರಾತ್ರಿ 12 ಗಂಟೆಯಲ್ಲಿ ಶಿಪ್ಪು ಕೆಟ್ಟು ನಿಂತೋಗುತ್ತೆ.
ಹಾ ಹಾ ನಿಂತೋಗುತ್ತೆ.
ಅವರು ಸ್ಟೈಲ್ ಆಗಿ ನಿನ್ನ ಕರೀತಾರೆ.
ನನ್ನನ್ನು ಕರೀತಾರ ಏನಕ್ಕೋ ಶಿಷ್ಯ?
<laughs> ವೆರಿ ಸಿಂಪಲ್, ಅಡಗಿಂದ ನೀನ್ ಕೆಳಗಿಳಿದು ಮಧ್ಯರಾತ್ರಿ 12 ಗಂಟೆಲಿ ಅಡಗನ ತೆಳ್ಳಬೇಕು.
ಕೆಳಗೆ ಇಳಿದ್ಬಿಟ್ಟು ಅಡ್ಗನ್ನ ನನ್ನ ಮಗನೇ,
ಆ ಜಿಂಗ ಆ ಜಿಂಗ ಆ ಬುಸ್ಕ ಬುಸ್ಕ ಆ ಜಿಂಗ ಆ ಜಿಂಗ.
ಲೋಪರ್ ನನ್ನ ಮಗನೇ, ಇರೋ ಒಂದು ಕೆಲಸಕ್ಕೂ ಮಣ್ಣಾಗ್ಬಿಟ್ಟಲ್ಲಪ್ಪ. ಅಯ್ಯೋ ಅಯ್ಯೋ ಅಯ್ಯೋ. ರೀ ಸ್ವಾಮಿ.